Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಜೂನ್ ಇದೇ ತಿಂಗಳ ಜೂನ್ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕರವರೆಗೆ ನಮ್ಮ ಕಾಲೇಜಿನಲ್ಲಿ ಉಚಿತ ಸೀಳು ತುಟಿ ಅಥವಾ ಕ್ಲೆಫ್ಟ್ ಲಿಪ್ ಮತ್ತು ಸೀಳು ಅಂಗಾಳ ಕ್ಲೆಫ್ಟ್ ಪ್ಯಾಲೆಟ್ ಶಸ್ತ್ರಚಿಕಿತ್ಸಾ ಶಿಬಿರದ ಆಯೋಜಿಸಲಾಗಿದೆ. ಇದು ಹುಟ್ಟಿನಿಂದಲೂ ಈ ಸಮಸ್ಯೆಯಿಂದ ಬಳಲುತ್ತಿರುವ ಮಕ್ಕಳಿಗೆ ಹೊಸ ಜೀವನ ನೀಡುವ ಪ್ರಯತ್ನ. ಶಸ್ತ್ರಚಿಕಿತ್ಸೆಯ ನಂತರ ಜೊತೆಗೆ ಆ, ಶಸ್ತ್ರಚಿಕಿತ್ಸೆಯ ಜೊತೆಗೆ ಉಚಿತ ತಪಾಸಣೆ, ಆಹಾರ, ವಸತಿ, ಸಂಚಾರ ಹಾಗೂ ಶಸ್ತ್ರಚಿಕಿತ್ಸೆಯ ಬಳಿಕದ ಆರೋ ಆರೈಕೆಗಳನ್ನು ಕೂಡ ನಮ್ಮ ಕಾಲೇಜಲ್ಲಿ ನೀಡಲಾಗುತ್ತದೆ. ಇದು ಕರ್ನಾಟಕದ ಎಂಟನೇ ಸ್ಮೈಲ್ ಪ್ಲೀಸ್ ಮಿಷನ್ ಆಗಿದ್ದು, ಸುಬ್ಬಯ್ಯ ಸಂಸ್ಥೆಯಲ್ಲಿ ಮೊದಲ ಬಾರಿಗೆ ನಡೆಯುತ್ತಿದೆ. ನಮ್ಮಲ್ಲಿ ಸಾವಿರದ ನೂರು ಹಾಸಿಗೆಗಳ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಹದಿನಾರು ಶಸ್ತ್ರಚಿಕಿತ್ಸಾ ಕೋಣೆಗಳು ಮತ್ತು ತಜ್ಞರ ತಂಡ ಸಜ್ಜಾಗಿದೆ. ಪ್ರತಿ ದಿವಸ ಒಟ್ಟು ಅರವತ್ತು ಸೇಫ್ಟಿ ಸರ್ಜರಿ ಮಾಡಬೇಕು ಅಂತೇಳಿ ನಮ್ಮ ಆ, ಯೋಜನೆ ಆಗಿದೆ. ಒಂದು ಲಕ್ಷದವರೆಗೂ ಆಗ್ಬೋದು. ಆ, ಅನುವಂಶಿಕವಾಗಿ ಬಂದಿರೋದು ಏನೇ ಆದ್ರೂ ತೊಂದರೆಗಳಿದ್ರೆ, ಸಣ್ಣ ತೊಂದರೆಗಳಿದ್ರು ಸಹ ಈ ಶಿಬಿರದಲ್ಲಿ ಅವರು ನಡೆಸಿಕೊಡ್ತಾರೆ ಅಂತ ಹೇಳಿ ನಮಗೆ ಮಾಹಿತಿ ಕೊಟ್ಟಿದ್ದಾರೆ.
Nine three four.
ಇದು ನಮ್ಮ ಕಾಲೇಜಿನಲ್ಲಿ ಫಸ್ಟ್ ಟೈಮು, ಶಿವಮೊಗ್ಗದಲ್ಲಿ ಫಸ್ಟ್ ಟೈಮು ಮತ್ತೆ ನಮ್ಮ ಕಾಲೇಜಲ್ಲಿ ಫಸ್ಟ್ ಟೈಮ್. ಇಡೀ ಇಂಡಿಯಾದಲ್ಲಿ ನೂರ ಅರವತ್ತನೇ ಮಿಷನ್ ಆಗಿದೆ.
ಸಾಕು ಸಾಕು.
ಕರ್ನಾಟಕದಲ್ಲಿ ಇದು ಎಂಟನೇದು, ನಮ್ಮ ಕಾಲೇಜಲ್ಲಿ ಮೊದಲನೇದು, ಅದೇ ಶಿವಮೊಗ್ಗದಲ್ಲಿ ಮೊದಲನೇದು.
ಶಿವಮೊಗ್ಗದಲ್ಲಿ ಮಿಷನ್ ಸ್ಮೈಲ್ ಬಂದ್ಬಿಟ್ಟು it is a N G O. So Calcutta based ಒಂದು ಎನ್ ಜಿ ಒ ಇದೆ. ಸೊ ಅವರು ಸುಮಾರು ವರ್ಷಗಳಿಂದ ಈ ಒಂದು ಪ್ರೋಗ್ರಾಮನ್ನು ಮಾಡ್ಕೊಂಡು ಮಾಡ್ಕೊಂಡು ಬಂದಿದ್ದಾರೆ. ಸೊ ಅವ್ರ ಜೊತೆಗೆ ಒಟ್ಟಿಗೆ ನಾವು ಇವಾಗ ಸುಬ್ಬಯ್ಯ ಹಾಸ್ಪಿಟಲ್.